ಎಲ್ಲರಿಗೂ ನಮಸ್ಕಾರ. ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಈವರೆಗೆ ಮೂರು ಬ್ಯಾಚ್ ಮಾಡಿದ್ವಿ ನಾವು, ಡಿಸೆಂಬರ್, ಜನವರಿ, ಫೆಬ್ರವರಿಯಲ್ಲಿ. ಮೂರು ಬ್ಯಾಚಲ್ಲೂ ನೂರೈವತ್ತಕ್ಕೂ ಜಾಸ್ತಿ ಜನ ಆನ್ಲೈನಲ್ಲಿ ಇದ್ದರು. ನಮ್ಮೊಳಗಿನ ಶಕ್ತಿಯನ್ನು, ನಮ್ಮ ಮನೆಯ ಶಕ್ತಿಯನ್ನು ಯಾವ ರೀತಿ ಸಿದ್ಧಿ ಮಾಡಬೇಕು, ಮಂತ್ರವನ್ನು ಯಾವ ರೀತಿ ಸಿದ್ಧಿ ಮಾಡಬೇಕು, ಆ ದೈವದ ರಕ್ಷೆಯನ್ನು ಪಡಿಬೇಕು, ನಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಒಂದು ಶಕ್ತಿಯೊಂದಿಗೆ ವಿನಿಯೋಗ ಮಾಡಿ ಯಾವ ರೀತಿ ಅದನ್ನು ನಾವು ಸಿದ್ಧಿ ಮಾಡಬೇಕಂತ ಅದ್ಭುತವಾದ ವಿದ್ಯೆಯನ್ನು ಕಲಿತರು. ಕಲಿತು ತುಂಬ ಜನ ಅದರ ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದರು ಯೂಟ್ಯೂಬಲ್ಲಿ. ಸೊ ಅದರಿಂದ ಅದೇ ರೀತಿ ನೇರವಾಗಿ ಬಂದು ಒಂದು ತುಂಬ ಜನ ದೀಕ್ಷೆಯನ್ನು ಕೂಡ ತಗೊಂಡ್ರು. ಯಾರೆಲ್ಲ ದೀಕ್ಷೆ ತಗೊಂಡು ಆ ಸಿದ್ಧಿಯನ್ನು ಮಾಡ್ತಾ ಬಂದರು ಅವರ ಬದುಕಿನಲ್ಲಿ ಬದಲಾವಣೆ ಆಗಿದೆ. ಮುಖ್ಯವಾಗಿ ತುಂಬ ಜನ ಇದರಲ್ಲಿ ಗಂಡಸರು ಮಾತ್ರ ಅಲ್ಲ, ಮಹಿಳೆಯರು ಕೂಡ ಇದ್ದರು. ಮಹಿಳೆಯರು ಕೂಡ ದೀಕ್ಷೆಯನ್ನು ತಗೊಂಡು ಯಾರು ಬೇಕಾದರೂ ಮಾಡ್ಬೋದು. ದೈವರಕ್ಷೆ ಮಂತ್ರ ಸರಳವಾದ ಒಂದು ಅನುಷ್ಠಾನ, ಸರಳವಾದ ಸಿದ್ಧಿ, ನಿಮ್ಮ ಬದುಕೇ ಬದಲು ಮಾಡ್ತಕ್ಕಂಥ ಸಿದ್ಧಿಯನ್ನು ಮಾಡ್ಬೋದು ಅಂತ ನಾನು ಕಲಿಸಿಕೊಟ್ಟಿದ್ದೇನೆ. ಸೊ ಆನಂತರ ತುಂಬ ಜನ ನನ್ನ ಹತ್ರ ಮಾತಾಡಿದ್ದು, ಸರ್ ನೀವು ಆನ್ಲೈನ್ ಮಾಡುವಾಗ ಆ ಸಮಯದಲ್ಲಿ ನಮಗೆ ಸಮಯ ಇರಲ್ಲ, ಆ ಸಂಜೆ ಹೊತ್ತು ನಾವು ಕೆಲಸದಲ್ಲಿ ಬ್ಯುಸಿ ಇರ್ತೇವೆ, ಅಥವಾ ನಾವು ಸರ್ ಹೊರದೇಶದಲ್ಲಿ ಬ್ಯುಸಿ ಇರ್ತೇವೆ, ಸರ್ ನಮಗೆ ಆ ಸಮಯದಲ್ಲಿ ಆಗಲ್ಲ, ಏನಾದರೂ ಬೇರೆ ನಮಗೆ ವೀಡಿಯೋವನ್ನು ಕಳಿಸ್ಬೋದಾ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಈ ಬಾರಿ ನಾವು ಏಳು ದಿನ ತರಗತಿ ಮಾಡ್ತಾ ಇದ್ದೇವೆ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಏಳು ದಿನ ಯಾವ ಸಮಯದಲ್ಲಿ ಬೇಕಾದರೂ ನೀವು ಕಲಿಬೋದು, ಯಾವ ಸಮಯದಲ್ಲಿ ಬೇಕಾದರೂ ಆ ವಿಡಿಯೋನ ನೋಡ್ಬೋದು. ಯಾವ ರೀತಿ ಅಂದರೆ ಆ್ಯಪ್ ಇರುತ್ತೆ, ಸೊ ರೆಕಾರ್ಡಿಂಗ್ ವೀಡಿಯೋ ಇರುತ್ತೆ, ಅದರಲ್ಲಿ ಏಳು ದಿನಗಳ ವೀಡಿಯೋ ಇರುತ್ತೆ. ಒಂದು ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳು ತನಕ ನಾವು ಟೈಮ್ ಕೊಟ್ಟಿದ್ದೆ. ಅದರಲ್ಲಿ ಗ್ರೂಪ್ ಮಾಡಿ ಎಲ್ಲರನ್ನಲ್ಲಿ ಸೇರಿಸಿ ಅಲ್ಲಿ ವೀಡಿಯೋವನ್ನು ಕೊಡ್ತೇವೆ. ನಿಮ್ಮ ರಿಜಿಸ್ಟ್ರೇಷನ್ ಆಗುತ್ತಿಲ್ಲ ಮೊಬೈಲ್, ಆ ಮೊಬೈಲಿಂದ ಮಾತ್ರ ವೀಡಿಯೋನ ನೋಡಲಿಕ್ಕೆ ಆಗುತ್ತೆ ನಿಮಗೆ. ಸೊ ಅದಕ್ಕೆ ನಾವು ಫೀಸಾಗಿ ಒಂದೂವರೆ ಸಾವಿರ ಫೀಸನ್ನು ಇಟ್ಟಿದ್ದೇವೆ. ದೀಕ್ಷೆಗೆ ದುಡ್ಡಿಲ್ಲ, ಅದಕ್ಕೆ ಫೀಸನ್ನು ಇಟ್ಟಿದ್ದೇವೆ. ನೀವು ನಿಮ್ಮ ಯಾವುದೇ ಸಮಯದಲ್ಲಿ ಅದು ಒಂದು ತಿಂಗಳು ಎಷ್ಟು ಬೇಕಾದರೂ ಆ ವಿಡಿಯೋನ ನೋಡ್ಬೋದು. ಆ ಸಮಯದಲ್ಲಿ ಆಗಲ್ಲ, ನಮಗೆ ಆನ್ಲೈನ್ ತರಗತಿ ಆಗಲ್ಲ ಅಂತ ಹೇಳ್ತಕ್ಕಂಥವ್ರಿಗೆ ಇದು ಒಂದು ಉತ್ತಮ ಅವಕಾಶ. ಇಪ್ಪತ್ತ್ಮೂರರಿಂದ ಪ್ರಾರಂಭ ಆಗ್ತಾ ಇದೆ. ಓನ್ ಆ್ಯಪ್ ಕೂಡ ನಮ್ಮದು ಲಾಂಚ್ ಆಗಿದೆ. ಸೊ ಇಪ್ಪತ್ತ್ಮೂರಕ್ಕೆ ಅದನ್ನು ಲಾಂಚ್ ಮಾಡಿ ಇಪ್ಪತ್ತ್ಮೂರರಿಂದ ವೀಡಿಯೋನ ಕೊಡ್ತೇವೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕೆಳಗೆ ಬರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಸೊ ಆನಂತರ ನಿಮಗೆ ವೀಡಿಯೋಗಳು ಬರುತ್ತೆ. ತುಂಬ ಸರಳವಾಗಿರುತ್ತೆ ಇದು ವಿದ್ಯೆ. ಯಾರು ಬೇಕಾದರೂ ನಿಮ್ಮ ಮನೆಯಲ್ಲಿ ಯಾರು ಬೇಕಾದರೂ ಎಷ್ಟು ಸಲ ಬೇಕಾದರೂ ಆ ವಿಡಿಯೋನ ನೋಡ್ಬೋದು. ಆದರೆ ಯಾವ ಮೊಬೈಲ್ ರಿಜಿಸ್ಟ್ರೇಷನ್ ಮಾಡಿರ್ತಾರೆ ಆ ಮೊಬೈಲ್ನಿಂದ ಮಾತ್ರ ನೋಡಲಿಕ್ಕೆ ಆಗುತ್ತೆ. ಯಾರು ಬೇಕಾದ ಕಲಿಬೋದು. ಸೊ ದೈವರಕ್ಷೆ ಮಂತ್ರ ಕಲಿತ್ರೆ ಏನು ಫಲ, ಅದರಿಂದ ಏನು ಲಾಭ ಅಂತ ಹೇಳಿದ್ರೆ ನಿಮ್ಮ ಬದುಕಿನಲ್ಲಿ ಆತ್ಮಬಲ ಜಾಸ್ತಿ ಆಗುತ್ತೆ. ನೀವು ಯಾವ ದೇವರನ್ನು ಸಿದ್ಧಿ ಮಾಡಬೇಕು ಅಂತ ಗೊತ್ತಾಗುತ್ತೆ. ದೈವವನ್ನು ಸಿದ್ಧಿ ಮಾಡಬೇಕಾ, ದೇವರನ್ನು ಸಿದ್ಧಿ ಮಾಡಬೇಕಾ, ಯಾವ ಮಂತ್ರವನ್ನು ಸಿದ್ಧಿ ಮಾಡಬೇಕು, ಯಾವ ಅನುಷ್ಠಾನವನ್ನು ಸಿದ್ಧಿ ಮಾಡಬೇಕು, ಇಂತೆಲ್ಲ ಕನ್ಫ್ಯೂಷನ್ ಇದ್ದರೆ ದೈವರಕ್ಷೆ ಮಂತ್ರ ಸಿದ್ಧಿ ನಿಮಗೆ ಉತ್ತರವನ್ನು ಕೊಡುತ್ತೆ.
ಆ ತರಗತಿಯಲ್ಲಿ ಯಾರೆಲ್ಲ ಬಂದಿದ್ದಾರೆ ಅವರ ಬದುಕು ನೂರಕ್ಕೆ ನೂರು ಬದಲಾಗಿದೆ. ಕಮೆಂಟ್ಸ್ ಮುಖಾಂತರ ನೋಡ್ಬೋದು ಬೇಕಾದರೆ. ತುಂಬ ಜನ ಕಮೆಂಟ್ಸ್ ಮುಖಾಂತರ ನಮ್ಮ ಬದುಕು ಬದಲಾಗಿದೆ ಅಂತ ತಿಳಿಸಿದ್ದಾರೆ. ತುಂಬ ಜನ ವೀಡಿಯೋ ಮಾಡಿ ಕಳಿಸಿದ್ದಾರೆ, ಅದು ಯೂಟ್ಯೂಬಲ್ಲಿ ಕೂಡ ಕೊಟ್ಟಿದ್ದೇವೆ. ಸೊ ಮುಂದಿನ ಹಂತದಲ್ಲಿ ಯಾರು ಬೇಕಾದರೂ ನೀವು ರಿಜಿಸ್ಟರ್ ಆಗ್ಬೋದು, ಯಾವ ಸಮಯದಲ್ಲೂ ಬೇಕಾದರೂ ನೀವು ಅದನ್ನು ಕಲಿಬೋದು. ಮತ್ತು ನೇರವಾಗಿ ದೀಕ್ಷೆ ಬೇಕಿದ್ದರೆ ನಮ್ಮ ಜೊತೆ ಬರ್ಬೋದು. ನನಗೆ ನೇರವಾಗಿ ಮೊದಲೇ ದೀಕ್ಷೆ ಕೊಡ್ಬೋದಿತ್ತು, ಎಷ್ಟೊಂದು ಖರ್ಚು ಮಾಡಿ ಆನ್ಲೈನ್ ಮಾಡೋದು ಅದೆಲ್ಲ ಬೇಡ ಇತ್ತು. ಆದರೆ ಗೊತ್ತಾಗಬೇಕು ನಿಮಗೆ ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಯಾವ ರೀತಿ ಒಂದು ಶಕ್ತಿಯನ್ನು ಸಿದ್ಧಿ ಮಾಡಬೇಕು, ಆ ದೈವಶಕ್ತಿ ಅಂದ್ರೇನು, ದೇವರಂದ್ರೇನು, ಹೋಮ ಯಾವ ರೀತಿ ಮಾಡಬೇಕು, ಇದೆಲ್ಲವನ್ನು ತುಂಬ ಸರಳವಾಗಿ ಕಲಿಸಿಕೊಟ್ಟಿದ್ದೇನೆ. ಆದ್ದರಿಂದ ಮುಂದಿನ ಹಂತದಲ್ಲಿ ಇಪ್ಪತ್ತ ಮೂರರಿಂದ ಪ್ರಾರಂಭ ಆಗುತ್ತೆ ತರಗತಿ. ಎಲ್ಲರೂ ಜಾಯ್ನ್ ಆಗಿ ಆನಂತರ ನಿಮ್ಗೆ ಯಾವಾಗ ಬೇಕಾದರೂ ವೀಡಿಯೋನ ನೋಡ್ಬೋದು, ಯಾವಾಗ ಬೇಕಾದರೂ ಕಲಿಬೋದು. ಸೊ ಇದಿಷ್ಟು ನಮ್ಮ ತರಗತಿಯ ಮುಂದಿನ ತರಗತಿಯ ಪರಿಚಯವನ್ನು ಕೊಟ್ಟಿದ್ದೇನೆ. ಎಲ್ಲರೂ ಕಲಿಯಿರಿ. ಒಂದು ಶಕ್ತಿಯೊಂದಿಗೆ, ನಿಮ್ಮೊಳಗಿನ ಶಕ್ತಿಯೊಂದಿಗೆ ಆತ್ಮಬಲವನ್ನು ಹೆಚ್ಚಿಸುತ್ತಾ ಆ ದೈವದ ಅನುಗ್ರಹಕ್ಕಾಗಿ, ದೇವರ ಅನುಗ್ರಹಕ್ಕಾಗಿ ಅನುಷ್ಠಾನವನ್ನು ಮಾಡ್ತಾ ಬನ್ನಿ. ನಿಮ್ಮಲ್ಲಿ ಖಂಡಿತವಾಗಲೂ ಬದಲಾವಣೆ ಆಗುತ್ತೆ. ನಿಮ್ಮ ಮನೆಯ ಶಕ್ತಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಯಾರಿಗೆಲ್ಲ ಸೇರಲಿಕ್ಕೆ ಮನಸ್ಸಿದವರು ಕೆಳಗಿನ ನಂಬರ್ಗೆ ಕರೆ ಮಾಡಿ ನಮ್ಮ ಜೊತೆ ಮಾತಾಡ್ಬೋದು. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.